ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಿರಣ್ ರಾಜ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಕನ್ನಡತಿ ಮೂಲಕ ಫೇಮಸ್ಗೊಂಡಿರುವಂತಹ ಕಿರಣ್ ರಾಜ್ ಅವರು ಮತ್ತೆ ಕಿರುತೆರೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂಥ ಕನ್ನಡ ಸೀರಿಯಲ್ ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ ಕಿರಣ್ ರಾಜ್ ಅವರು. ಅದಲ್ಲದೆ ಇವಾಗ ಎಲ್ಲ ಕಡೆ ಒಂದು ಸುದ್ದಿ ಆಡ್ತಿರೋದೇನಂತಂದರೆ, ಯಾರಾಗ್ತಾರೆ ಕಿರಣ್ ರಾಜ್ ಅವರು ಹೀರೋಯಿನ್ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ಅದಲ್ಲದೆ ಮೋಕ್ಷಿತ ಪೈ, ಭವ್ಯಗೌಡ ಹಾಗೂ ರಜನಿ ರಾಘವನ್ ಈ ಮೂವರಲ್ಲಿ ಕರ್ಣಗೆ ಯಾರು ಹೀರೋಯಿನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕನ್ನಡದ ಮೂಲಕ ಕಿರುತೆರೆಯ ಸೂಪರ್ ಸ್ಟಾರ್ ಆಗಿ ಮಿಂಚಿದ ನಟ ಕಿರಣ್ ರಾಜ್ ಸಾಲು ಸಾಲು ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ ಕರ್ಣ ಆಗಿ ಟಿವಿ ಪರದೆ ಮೇಲೆ ಮಿಂಚೋಕೆ ಬರ್ತಾ ಇದ್ದಾರೆ. ಮಹಿಳಾ ಪ್ರಧಾನ ಕಥೆಗಳು ಹೆಚ್ಚಿರುವ ಈ ಕಾಲದಲ್ಲಿ ಧಾರಾವಾಹಿ ಟೈಟಲ್ ಕೂಡ ನಾಯಕಿಯ ಮೂಲಕವೇ ಶುರುವಾಗ್ತಿದೆ. ಆದರೆ ಎಲ್ಲೋ ಬೆರಳೆಣಿಕೆಯಷ್ಟು ನಾಯಕನನ್ನು ಒಳಗೊಂಡ ಸೀರಿಯಲ್ಗಳು ಬರುತ್ತೆ. ಕರ್ಣ ಧಾರಾವಾಹಿ ಟೋಟಲ್ ವಿಭಿನ್ನ ಧಾರಾವಾಹಿ ಅಂತಲೇ ಹೇಳ್ಬೋದು. ಹೌದು, ನಾಯಕನ ಪಾತ್ರ ಹಲವು ಆಯಾಮಗಳಲ್ಲಿ ಸಾಗುತ್ತೆ. ತೂಕ ಇರುವ ಪಾತ್ರ, ಮನೆಯವರ ದ್ವೇಷದ ನಡುವೆಯೂ ಮಗನಾಗಿ ಕರ್ತವ್ಯ ನಿರ್ವಹಿಸುವುದು, ಊರಿಗೆ ಬೇಕಾದ ವ್ಯಕ್ತಿಯಾಗಿರ್ತಾನೆ ಕರ್ಣ. ಲವರ್ ಬಾಯ್ ಆದರೆ ಮುಂದೆ ಸೈಕೋ ಆಗುತ್ತಾನೆ. ಇಲ್ಲಿ ತುಂಬ ಟ್ವಿಸ್ಟ್ ಇದೆ ಅಂತ ಹೇಳ್ಬೋದು ಕರ್ಣ ಸೀರಿಯಲ್ಲಂತೂ. ನಾನು ಮುಂದೆ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಏನು ಟ್ವಿಸ್ಟ್ ಅಂತೇಳಿ. ಅದಲ್ಲದೆ ಹೀಗೆ ಸಾಕಷ್ಟು ಪರ್ಫಾರ್ಮೆನ್ಸ್ ಬಯಸುವ ಅದ್ಭುತವಾದ ಪಾತ್ರ. ಕಿರಣ್ ರಾಜ್ ಪರ್ಫಾರ್ಮೆನ್ಸ್ ಹೇಗಿರಲಿ ಎಂಬುದು ಕುತೂಹಲ ಸಹಜವಾಗಿ ಇದೆ. ಸದ್ಯ ಮತ್ತೊಂದು ವಿಚಾರ ಹೆಚ್ಚು ಚರ್ಚೆ ಆಗ್ತಿರೋದು ಬಂದು ಕಿರಣ್ ರಾಜ್ಗೆ ನಾಯಕಿ ಆಗೋರು ಯಾರು ಎಂಬುದು. ಹೌದು, ಕರ್ಣ ಪ್ರೋಮೋ ರಿಲೀಸ್ ಆಗುತ್ತಿದ್ದಂತೆಯೇ ಕಿರಣ್ ರಾಜ್ ಅವರಿಗೆ ಶುಭಾಶಯಗಳ ಸುರಿಮಳೆನೇ ಬಂದಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನಾಯಕಿ ಯಾರಾಗಲಿದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇನ್ನು ಮುಖ್ಯವಾಗಿ ಕೇಳಿ ಬರ್ತಿರೋ ಹೆಸರು ಬಂದು ರಜನಿ ರಾಘವನ್, ಮೋಕ್ಷಿತ ಪೈ ಹಾಗೂ ಭವ್ಯಗೌಡ. ಕಿರಣ್ ರಾಜ್ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಿರೋ ವಿಚಾರ ಬಂದು ನಾಯಕಿಯರ್ದು ಅಂತಲೇ ಹೇಳ್ಬೋದು. ರಜನಿ ರಾಘವನ್ ಹಾಗೂ ಕಿರಣ್ ರಾಜ್ ಜೋಡಿ ಕನ್ನಡತಿ ಮೂಲಕ ಸೂಪರ್ ಹಿಟ್ ಆಗಿದೆ. ಇದೇ ಜೋಡಿ ಮತ್ತೆ ಕಾಣಿಸ್ಕೊಬೇಕಂತೇಳಿ ಹರ್ಷ ಭುವಿ ಫ್ಯಾನ್ಸ್ ಆಶಯ ಕೂಡ ಆಗಿದೆ. ಇದಲ್ಲದೆ ಇನ್ನು ಬಿಗ್ ಬಾಸ್ ಮೂಲಕ ಅಪಾರ ಫ್ಯಾನ್ಸ್ ಸಂಪಾದನೆ ಮಾಡಿರೋ ಮೋಕ್ಷಿತ ಪೈ ಹಾಗೂ ಭವ್ಯಗೌಡ ಹೆಸರು ಕೂಡ ಕೇಳಿ ಬರ್ತಿದೆ. ಮೋಕ್ಷಿತನೇ ಕಿರಣ್ ರಾಜ್ಗೆ ಬೆಸ್ಟ್ ಜೋಡಿ ಅಂತಿದ್ದಾರೆ. ಇನ್ನೊಂದಿಷ್ಟು ಜನ ಇಲ್ಲ ಇಲ್ಲ ಭವ್ಯನೇ ಕಿರಣ್ಗೆ ಜೋಡಿಯಾಗಬೇಕು ಅಂತಿದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ತಮ್ಮ ಹೆಚ್ಚಿನ ನಟಿಯನ್ನು ಬೆಂಬಲಿಸಿ ಫ್ಯಾನ್ಸ್ಗಳು ವಾರೇ ನಡೆಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದಹಾಗೆ ಮೂಲಗಳ ಮಾಹಿತಿ ಪ್ರಕಾರ ರಜನಿ ರಾಘವನ್ ಕೂಡ ಈ ಸೀರಿಯಲ್ ಹೀರೋಯಿನ್ ಆಗ್ತಿಲ್ಲ, ಹಾಗೆ ಮೋಕ್ಷಿತ ಪೈ ಕೂಡ ಈ ಸೀರಿಯಲ್ ಹೀರೋಯಿನ್ ಆಗ್ತಿಲ್ಲ. ಮೂಲಗಳ ಮಾಹಿತಿ ಪ್ರಕಾರ ಭವ್ಯಗೌಡ ಅವರು ಈ ಸೀರಿಯಲ್ ಹೀರೋಯಿನ್ ಆಗ್ತಿದ್ರು ಅಂತಲೇ ಹೇಳ್ಬೋದು. ಹೌದು, ಅದಲ್ಲದೆ ಚರ್ಚೆ ಕೂಡ ನಡೆಸ್ತಿದ್ದಾರೆ. ಭವ್ಯನೇ ಈ ಸೀರಿಯಲ್ ಹೀರೋಯಿನ್ ಅಂತೇಳಿ ಪಕ್ಕ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಸೀರಿಯಲ್ ಇನ್ನೊಂದೇನು ಏನಂತಂದ್ರೆ, ಈ ಸೀರಿಯಲ್ ಯಾರು ನಿರ್ಮಾಣ ಮಾಡ್ತಿರೋ ಅಂತಂದ್ರೆ ಅದು ಬಂದು ಜನಪ್ರಿಯ ನಿರೂಪಕಿ ಹಾಗೂ ನಿರ್ದೇಶಕಿಯಾಗಿರುವಂಥ ಶ್ರುತಿ ನಾಯ್ಡು ಅವರು ಕನ್ನಡ ಸೀರಿಯಲ್ ನಿರ್ಮಾಣ ಮಾಡ್ತೀರ ಅಂತಲೇ ಹೇಳ್ಬೋದು. ಈ ಸೀರಿಯಲ್ ಅದ್ಭುತವಾಗಿ ಮೂಡ್ ಬರುತ್ತೆ ಅಂತ ಹೇಳ್ಬೋದು. ಈ ಸೀರಿಯಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಈ ಸೀರಿಯಲ್ ಹೀರೋ ಕರ್ಣ ಕಾಣಿಸ್ಕೊಂತಿದ್ರೆ ಹೀರೋಯಿನ್ ಆಗಿ ಭವ್ಯಗೌಡವ್ರು ಕಾಣಿಸ್ಕೊಂತಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.